ತಾಂಡಾಗಳ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ತಂದಿದ್ದಿನಿ: ಸಚಿವ ಎಂಬಿಪಿ. ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವ ಎಂ ಬಿ ಪಾಟೀಲ ಇವರು ನಿನ್ನೆ ರಾತ್ರಿ ತಿಕೋಟಾ ತಾಲೂಕಿನ ಜಾಲಗೇರಿ ಗ್ರಾಮದ ಎರ್ ಟಿ ಒಂದರಲ್ಲಿ ಜರುಗಿದ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ನಾಡಿನ ಸಮಸ್ತ ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಶ್ರೀ ಪ್ರಕಾಶ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ ತಾಂಡಾಗಳ ಅಭಿವೃದ್ಧಿಗೆ ಸಲ್ಲಿಸಿದ ಸೇವೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಯಾವ ಮತಕ್ಷೇತ್ರದಲ್ಲೂ ಈ ರಾಜ್ಯದಲ್ಲಿ ಎಲ್ಲರೂ ಕೂಡ ಆಗಿಲ್ಲ. ಆದ್ರೆ ಇವತ್ತು ದಿವಸ ಬಬಲೇಶ್ವರ ಮತಕ್ಷೇತ್ರದ ಪ್ರತಿಯೊಂದು ತಾಂಡೆ ದುರ್ಗಾದೇವಿ ಗುಡಿ ಇರ್ಬೋದು, ಸೇವಾಲಾಲ್ ಗುಡಿ ಇರ್ಬೋದು, ಭವನ ಇರ್ಬೋದು, ಎಲ್ಲವನ್ನೂ ಇವತ್ತು ದಿವಸ ನಾನು ನಿಮ್ಮ ಮತಕ್ಷೇತ್ರ ಮಾಡಿಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ದಿವಸ ವಿಜಯಪುರ ನಗರದಲ್ಲಿ ಕೂಡ ಏನು ಸೇವಾಲಾಲ್ ಭವನ ಇತ್ತು, ದೇವಸ್ಥಾನ ಇತ್ತು. ಆ ಜಾಗ ಇವತ್ತು ದಿವಸ ಕಾರಣಾಂತರದಿಂದ ಅದನ್ನ ಮಾರಾಟ ಮಾಡ್ಕೊಂಡಿದ್ರು. ಅದನ್ನು ನಾವು ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಮತ್ತೆ ವಾಪಸ್ ಖರೀದಿ ಮಾಡಿ, ನಮ್ಮ ಸ್ವಂತ ಖರ್ಚಿನಿಂದ ವಾಪಸ್ ಅದನ್ನು ಖರೀದಿ ಮಾಡಿ ಇವತ್ತು ಮತ್ತೆ ಅಲ್ಲಿ ಸುಮಾರು ಎರಡೂವರೆ ಮೂರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟು ಇವತ್ತು ದಿವಸ ಸೇವಾಲಾಲ್ ಭವನವನ್ನು ಇವತ್ತು ದಿವಸ ಮಾಡಿದ್ವಿ. ಅದನ್ನ ರಾಮರಾವ್ ಮಹಾರಾಜರ ಒಂದು ಹೆಸರನ್ನು ಕೂಡ ಇವತ್ತು ದಿವಸ ಭವನಕ್ಕ ದಾಸೋಹಕ್ಕ ಇವತ್ತು ದಿವಸ ಇಡುವಂತ ಕೆಲಸ ಮಾಡಿದ್ವಿ. ಯಾಕಂದ್ರೆ ರಾಮರಾವ್ ಮಹಾರಾಜರ ಹೆಸರು ಮೇಲೆ ಬಹುಶಃ ಎಲ್ಲಿನೂ ಕೂಡ ಏನು ನಮ್ಮ ಜಿಲ್ಲೆಯಲ್ಲಿ ಇರ್ಲಿಕ್ಕ ರಾಮರಾವ್ ಮಹಾರಾಜರು ನಾನು ನೆನಪಿಸ್ಕೊಳ್ಬೇಕಾಗ್ತದೆ. ಅವರ ಕೊನೆಯ ದಿನಗಳಲ್ಲಿ ಇವತ್ತು ದಿವಸ ವಿಜಯಪುರ ಬಂದಾಗ ನಮ್ಮ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿದಂಥವ್ರು ರಾಮರಾವ್ ಮಹಾರಾಜರು ಇವತ್ತು ದಿವಸ. ಅದಕ್ಕೆ ಇವರೆಲ್ಲ ನನ್ನ ಹೆಸರು ಇಡಕ್ ಹೊಂಟಿದ್ರು, ನೀವು ಅದನ್ನ ಜಾಗ ಖರೀದಿ ಮಾಡಿಕೊಟ್ಟಿದ್ದೀರಿ, ಅದೆಲ್ಲ ಕಟ್ಕೊಟ್ಟಿರಿ, ಉಳಿಸಿದಿರಿ ಅದನ್ನ ಅಂತೇಳಿ ನನ್ನ ಹೆಸರು ಇಡಕ್ ಹೊಂಟಿದ್ರು ಅದಕ್ಕೆ ಭವನಕ್ಕೆ. ನಾನು ಹೇಳಿದೆ ನನ್ನ ಹೆಸರು ಬೇಡ, ಇದಕ್ಕೆ ಏನಾದ್ರೂ ಹೆಸರು ಇಡ್ಬೇಕಾಗಿದ್ರೆ ರಾಮರಾವ್ ಮಹಾರಾಜರ ಹೆಸರು ಇಡಬೇಕು ಅಂತ ಇವತ್ತು ದಿವಸ ಕಡುತ್ತು ದಿವಸ ಇನ್ನೂ ಹೆಚ್ಚಿನ ಬರುವಂತ ದಿವಸಗಳಲ್ಲಿ ತಮ್ಮೆಲ್ಲ ಶಕ್ತಿ ಕೊಟ್ರೆ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇನ್ನೂ ದೊಡ್ಡ ಕೆಲಸವನ್ನು ಇವತ್ತು ದಿವಸ ನಮ್ಮ ಜಿಲ್ಲೆಯಲ್ಲಿ ಆಗ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳೋದಲ್ದೆ, ಇವತ್ತು ಹಾಮುಲಾಲ್ ದೇವಸ್ಥಾನ ತಮ್ಗೆ ಗೊತ್ತದ, ಹಾಮುಲಾಲ ಸಣ್ಣ ದೇವಸ್ಥಾನ ಇದ್ರು ಕೂಡ, ಒಂದು ಸಣ್ಣ ಅತಿ ಸಣ್ಣ ದೇವಸ್ಥಾನ ಇದ್ರು ಕೂಡ ಬಹಳಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ದಿವಸ ಎಲ್ಲರೂ ನಡ್ಕೋತಿದ್ರು. ಬರೀ ಲಂಬಾಣಿ ಸಮಾಜ ಅಲ್ಲ, ಇನ್ನುಳಿದ ಸಮಾಜದವರು ಕೂಡ ಇವತ್ತು ದಿವಸ ನಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿತ್ತು ಸೋಲಾಪುರ ರೋಡ್. ಆದ್ರೆ ಅದು ನ್ಯಾಷನಲ್ ಹೈವೇ ಮಾಡೋ ಸಂದರ್ಭದಲ್ಲಿ ಅದನ್ನ ಸ್ಥಳಾಂತರ ಮಾಡ್ಬೇಕಾಯ್ತು ಅವ್ರು ಮಾಡಿದ್ರು. ಅವಾಗ ಎಲ್ಲರೂ ಒಂದು ಬೇಡಿಕೆ ಆಗಿತ್ತು, ಹಮಲಾಲ್ ದೇವಸ್ಥಾನ ಇವತ್ತು ದಿವಸ ಅದನ್ನ ಕಿತ್ತಿ ಇವತ್ತು ದಿವಸ ಬಾಜು ಇಟ್ಟಾರ, ಏನಾದ್ರೂ ಮಾಡಿ ಅದಕ್ಕೆ ನೀವು ಕಾಯಕಲ್ಪ ಒದಗಿಸಬೇಕು ಅಂದಾಗ ಇವತ್ತು ಬಿ ಎಲ್ ಡಿ ಸಂಸ್ಥೆಯಿಂದ, ನಮ್ಮ ಸಂಸ್ಥೆಯ ವತಿಯಿಂದ ಅಲ್ಲಿ ಪ್ರತಿ ಸ್ಕ್ವೇರ್ ಫೀಟ್ಗೆ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇರ್ಬೇಕೇನ್ರಿ ಐತಿ ರೇಟ್? ಈಗ ಹತ್ತು ಸಾವಿರ ರೂಪಾಯಿ ಐತೆ ಈಗ ಐದು ಹತ್ತು ಸಾವಿರ ರೂಪಾಯಿ ಸ್ಕ್ವೇರ್.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।